ನಮಸ್ಕಾರ ಅಣ್ಣವ್ರು, ನಿಮ್ಮ ಹೆಸರು ರೀ?
ನಮಸ್ಕಾರ ಸರ್. ನನ್ನ ಹೆಸರು ಪಂಡಿತ ತಾರಾಸಿಂಗ್ ರಾಠೋಡ್ ಅಂತ ರೀ.
ಊರು ರೀ?
ಸಾರೋಟಿ.
ಸಾಲೋಟಗಿ.
ಹ್ಞೂ.
ತಾಲೂಕು ರೀ?
ಇಂಡಿ.
ಜಿಲ್ಲಾ ರೀ?
ವಿಜಯಪುರ.
ಹ್ಞೂ, ನನ್ನ ಹೆಸರು ಮಲ್ಲಿಕಾರ್ಜುನ್ ಅಂತ ಹೇಳ್ರಿ. ಯುನೈಟೆಡ್ ಕ್ರಾಪ್ ಕೇರ್ ಕಂಪ್ನಿ ವತಿಯಿಂದ ಬಂದೀನಿ ರೀ.
ಹಾಂ ಸರ್.
ಮೊನ್ನೆ ನಿಮ್ಗೆ ರಾಂಪುರಕ್ಕೆ ಬಂದಿದ್ರಿ.
ಹೌದು ಸರ್.
ರಾಂಪುರಕ್ಕೆ ಬಂದಾಗ ನೀವು ಕ್ರಾಪ್ ಕಿಂಗ, ನ್ಯಾನೋ ಎಂಜಾಯ, ಬಲ್ವಾನ್ ಒರಿಜಿನಲ ರೆಕಮೆಂಡ್ ಮಾಡಿತ್ತು.
ಹೌದು ಸರ್.
ಅದು ನೀವು ರಿಸಲ್ಟ್ ಬರ್ತದೆ ಇಲ್ಲ ತಂದ್ಕೊಂಡ್ರಿ, ಇಲ್ಲ ಒಯ್ದು ಹೊಡೆದು ನೋಡು ಅಂತ ತಂದೇವ್ರಿ.
ಹೌದು ಸರ್. ಹೌದು ರೀ.
ತಂದು ಹೊಡೆದ್ರಿ, ಏನು ಅನ್ಸತ್ತೆ ಸರ್ ಅದರಿಂದ?
ಹೌದು ಸರ್. ಅದರಿಂದ ನಮಗೆ ಚಲೋ ಅನ್ಸುತ್ತೆ ಸರ್.
ಚಲೋ ಅಂದ್ರೆ ಹೆಂಗೆ ಅನ್ಸತ್ತೆ ರೀ?
ಈಗ ನಾನು ಈಗ ಭಾಳ ಔಷಧ ತಗೊಂಡು ಹೊಡೆದೀನಿ ಸರ್.
ಹ್ಞೂ,
ಆದರೆ ಈ ಔಷಧಕ್ಕಿಂತ ನಮ್ಗೆ
ಎಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಅದ ರೀ ನಿಂಬೆ ಗಿಡಕ್ಕೆ ಎಣ್ಣೆ ಹೊಡಿದ್ರಾಗ?
ನಾ ಒಂದು ಹತ್ತು ವರ್ಷ ಸರ್.
ಹತ್ತು ವರ್ಷ.
ಹೌದು ಸರ್.
ಹತ್ತು ವರ್ಷನ್ಯಾಗ ನೀವು ಎಣ್ಣೆ ತಂದು ಹೊಡೆದಿರಿ, ಅದು ರಿಸಲ್ಟ್ ಹೆಂಗೆ ಬಂದದ ರೀ?
ಹೌದು ಸರ್. ಅವು ಏನು ಅಷ್ಟೇ ನನಗೆ ಸಕ್ಸಸ್ ಆಗಿಲ್ಲ ಸರ್.
ಹಾಂ ರೀ.
ಆದ್ರೆ ಇನ್ನು ತಂದಿದ್ದು ಏನು ತಂದಿಲ್ಲ ರೀ ಇವು ಮೂರು ಎಣ್ಣೆ ನನಗೆ ಭಾಳ ಅನುಕೂಲ ಆಗಿದೆ ಸರ್.
ಹ್ಞೂ, ಅನುಕೂಲ ಆಗ್ಯದ.
ಹೌದು ಸರ್.
ಅಂದ್ರೆ ಹೆಸ್ರು ಹೇಳ್ರಿ ಅದ್ರದ್ದು.
ಬಲ್ವಾನ್ ರೀ, ಕ್ರಾಪ್ ಕಿಂಗ್ ರೀ, ನ್ಯಾನೋ ರೀ.
ಹಾಂ ರೀ. ಹಾಂ ರೀ. ನ್ಯಾನೋ ಎಂಜಾಯ್.
ಹ್ಞೂ.
ಹಾಂ ರೀ.
ಆನಂತರ ಬಾಯ್ ಫೋರ್ಸ್ ತಗೊಂಡು ಒಂದು ಐದು ಔಷಧ ಕೊಟ್ಟರು ಸರ್.
ಹಾಂ ರೀ. ಹೌದು, ಔಷಧ ಕೊಟ್ಟಿದ್ರು.
ಹೌದು ಸರ್.
ಒಟ್ಟು ನಿಮ್ಗೆ ಅದು ಏನು ಅನ್ಸ್ಯದ ರೀ
ನನಗೆ ಒಳ್ಳೆ ರಿಸಲ್ಟ್ ಮಾತ್ರ ಒಳ್ಳೆ ಅನ್ಸತ್ತೆ ಸರ್.
ರಿಸಲ್ಟ್? ಅಂದ್ರೆ ಅದಕ್ಕೆ ಏನೇನು ಬಂದದ ರೀ? ಚಿಗುರ, ಹೂವು?
ಚಿಗರ್ ಬಂದವು ಸರ್, ಹೂ ಬಂದವು ರೀ.
ಹ್ಞೂ.
ಸ್ವಲ್ಪ ಇನ್ನು ಮುಟ್ರೋಗ ಇತ್ತು ಸ್ವಲ್ಪ, ಆ ಮುಟ್ರೋಗ ಸ್ವಲ್ಪ ಕ್ಲಿಯರ್ ಆಗ್ಯಾವ ಸರ್.
ಹಾಂ ರೀ. ಹಾಂ ರೀ.
ಹೌದು.
ಮುಂದೆ ಬರ್ರಿ, ಅಷ್ಟೇ ಒಟ್ಟೆ ಕಟ್ ಮಾಡಿ.